Sir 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 Sunkadakatte sir sir Sunkadakatte Congress ಅಧ್ಯಕ್ಷ B W S S B ಅಧಿಕಾರಿಗೆ ಒಂದು ಫೋನ್ ಮಾಡಿ ಆವಾಜ್ ಹಾಕಿದ, ನಿಮ್ ಫೋಟೋ ಹಾಕಿಲ್ಲ ಪ್ರೋಟೋಕಾಲ್ ಪ್ರಕಾರ ಅಂತ.
ವಾಟರ್ ಸಮಸ್ಯೆ ಆಗಿದೆ ಅಂತ.
ನೋಡ್ರಿ, ನೀರು ಬಿ ಡಬ್ಲ್ಯೂ ಎಸ್ ಎಸ್ ಬಿದು ಶಾಸಕರು ಅವ್ರ ಫೋಟೋ ಹಾಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅವ್ರ ಫೋಟೋ ಹಾಕಿದ್ಮೇಲೆ ನನ್ನ ಫೋಟೋ ಹಾಕಬೇಕು ಅಂತ ಕೇಳೋದ್ರಲ್ಲಿ ತಪ್ಪೇನಿದೆ? ತಪ್ಪೇನಿದೆ? ಅವ್ರು ನೀರು ಕೊಡಿ ಅಂತ ಹೇಳಲಿಲ್ಲ. ನಾನು ಮೂರು ಸಭೆ ಮಾಡಿದ್ದೀನಿ, ಅಧಿಕಾರಿಗಳಿಗೆ ಹೇಳಿದ್ದೀನಿ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ. ನೀವೆಲ್ಲ ತೋರಿಸ್ತಾ ಇದ್ರಿ ಆರ್ ಆರ್ ನಗರದಲ್ಲಿ ಎಲ್ಲ ಅಮೃತ ಅಂತ.
ಅಲ್ಲೇ ನೀರಿನ ಸಮಸ್ಯೆ.
ಅಲ್ಲಪ್ಪ, ಆರ್ ಆರ್ ನಗರದಲ್ಲಿ ಏನ್ ಹಂಗಿದೆ ಹಿಂಗಿದೆ ಹಿಂಗಿದೆ ಹಂಗಿದೆ ಅಂತ ಹೇಳ್ಬಿಟ್ಟು ಮಾಧ್ಯಮಗಳಲ್ಲೆಲ್ಲ ಪೂರ್ತಿ ಏನ್ ಪ್ರೊಜೆಕ್ಟ್ ಮಾಡ್ತಾನೆ ಇದ್ರೆ ಈಗೆಲ್ಲಿ ನೀರಿನ ಬರ ಎಲ್ಲಿ ಬಂದ್ಬಿಡ್ತು, ರಸ್ತೆ ಗುಂಡಿ ಎಲ್ಲಿ ಬಂದ್ಬಿಡ್ತು? ಹ, ನೀವು ತಪ್ಪೇನಿದೆ ನನ್ನ ಫೋಟೋ ಹಾಕ್ಬಾರ್ದು ಅಂತ? ಮುನಿರತ್ನಂದು ಯಾಕೆ ಹಾಕ್ಬೇಕು? ಯಾಕೆ ಹಾಕ್ಬೇಕು? ಅವನು ಜನಪ್ರತಿನಿಧಿ, ನಾನು ಜನಪ್ರತಿನಿಧಿ.
ವಿನಾಯಕ್ ಕೇಟರಿಂಗ್ ಬಿಸ್ನೆಸ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅವನ್ದು ಹಾಕಿ ಅಂತ ಕೇಳಿದ್ರೆ ನನ್ನ ಕಾರ್ಯಕರ್ತರು ನಂದು ಹಾಕಿ ಅಂತ ಕೇಳ್ತಾರೆ. ತಪ್ಪೇನಿದೆ?
ಹಾಕ್ಲಿಲ್ಲ ಅಂದ್ರೆ ಕ್ರಮ ಆಗುತ್ತೆ, ಸರಿ ಇರಲ್ಲ ಅನ್ನೋ ತರ
ಒಳ್ಳೆ ತಪ್ಪೇನಿದೆ? ತಪ್ಪೇನೇ ಇದೆ? ಒಳ್ಳೆ ಚೆನ್ನಾಗಾಯ್ತಲ್ಲ.
ಆವಾಜ್ ಆವಾಜ್ ಹಾಕಿದ್ದು ಆವಾಜ್ ಹಾಕಿದ್ದು ಅದು
ಅಯ್ಯೋ, ಒಳ್ಳೆ ಚೆನ್ನಾಗಾಯ್ತಲ್ಲ. ಮುನಿ ಶಾಸಕರ ಆವಾಜ್ ಹಾಕಿರೋದನ್ನ ಎಷ್ಟಿದೆ ಆವಾಜ್ ಹಾಕಿರೋದು?
ಆಡಿಯೋ ಇಲ್ಲ ಇಲ್ಲ,
ಶಾಸಕರ ಆವಾಜ್ ಹಾಕಿಲ್ವಾ? ಅಯ್ಯೋ, ಯಾರ ಕಾರ್ಯಕರ್ತ ಪಾಪ ತಿಳುವಳಿಕೆ ಇಲ್ಲ ರೀ, ತಿಳುವಳಿಕೆ ಇಲ್ಲ. ಒಳ್ಳೆ ಚೆನ್ನಾಗಾಯ್ತಲ್ಲ. ನಿಮ್ ಶಾಸಕರಿಗೆ ಶಾಸಕರು ಎಷ್ಟೆಷ್ಟು ಆವಾಜ್ ಹಾಕ್ತಾರೆ ಅಂತ ನಿಮ್ಗಿನ್ನ ಗೊತ್ತಿಲ್ವಾ? ಅಯ್ಯ,
ನೀವೇ ಎಷ್ಟು ಕೇಸ್ ಹಾಕಿದ್ರಿ ಸರ್?
ನಾನೇನ್ ಕೇಸ್ ಹಾಕ್ಲಿಲ್ಲಪ್ಪ ಯಾವ್ದೂ. ನಾನು ಯಾವುದು ಕೇಸ್ ಹಾಕಿಲ್ಲ. ಹೋಗಿ ಕೇಳ್ಕೊಂಬನ್ನಿ, ಒಂದೇನಾರ ಕೇಸ್ ಆಗ್ತಾ ಇದೆಯಾ? ಇಲ್ಲೇ ಇಲ್ಲೇ ಸುಮಾರಷ್ಟು ಜನ ಇದ್ದಾರೆ. ಯಾವ ಯಶವಂತಪುರದಲ್ಲಿರ್ಬೋದು, ಬೇರೆ ಕಡೆ ಇರ್ಬೋದು, ಆರ್ ಆರ್ ನಗರದಲ್ಲಿ ಜನ ನೆಮ್ಮದಿಯಾಗಿದ್ದಾರೆ. ನಾವು ಕೇಸ್ ಹಾಕ್ಸುವಂಥ ಕಲ್ಚರ್ ನಾವು ಇಟ್ಕೊಂಡೇ ಇಲ್ಲ.
ಅಲ್ಲ, ತಮಿಳ್ದೆಲ್ಲ ಗಲಾಟೆ ಆಯ್ತಲ್ಲ.
ತಮಿಳ್ಗ ಅದು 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 ಅವ್ರು ಮಾಡಿರುವಂಥ ಕೇಸ್ ಆರೋಪ ಏನು ಮಾಡಿದ್ರು ಅದ್ರ ಮೇಲೆ ಕೇಸ್ ಆಗಿದೆ ಚುನಾವಣಾ ಸಂದರ್ಭದಲ್ಲಿ. ಅದನ್ನು ಹೊರತುಪಡಿಸಿ ನಾವೇನು ಅದ್ರ ಬಗ್ಗೆ ಇದು ಮಾಡ್ತಾ ಇಲ್ಲ. ರೀ, ನೀವು ತಿಳ್ಕೊಳ್ಳಿ, ಎಮ್ ಎಲ್ ಎ ಫೋಟೋ ಹಾಕ್ಬೇಕು ಅಂದ್ರೆ MP ಫೋಟೋನು ಹಾಕ್ಬೇಕು.
ಎಸ್ ಸರ್.
ಕೇಳೋರಿಲ್ಲ ಹಾಕಣ್ರಿ, ಒಳ್ಳೆ ಚೆಂದ ತಪ್ಪೇನಿದೆ? ನೀವೇನು ಅದನ್ನ ಅದನ್ನು ದೊಡ್ಡದಾಗಿ ಹೇಳ್ತೀರಿ?
ಅಲ್ಲ, ನಮಗೆ ಆಡಿಯೋ ಬಂದಿದೆ ಅಂತ ಕೇಳಿದ್ವಿ ಸರ್ ಅಷ್ಟೇ.
ಆಡಿಯೋ ಬಂದಿತ್ತು
ನಾನು ಹೇಳ್ತಾ ಇದ್ದೀನಲ್ಲ, ತಪ್ಪೇನ್ರಿ?
ನೀವು ಹೊರತುಪಡಿಸಿ ನಾವು ಏನು ಹೇಳ್ತಾ ಇದ್ದೀವಿ?
ಅಲ್ಲ, ತಪ್ಪೇನಿಲ್ಲ. ನಿಮ್ Reaction ಪ್ರೋಟೋಕಾಲ್ ಫಾಲೋ ಮಾಡ್ಬೇಕು ಸರ್.
ತಪ್ಪೆ ಒಳ್ಳೆ ಚ ನಮ್ ತಪ್ಪು. ಈಗ ಸ್ವಲ್ಪ ಹೇಳ್ತೀನಿ ಕೇಳಪ್ಪ, ಇಲ್ಲಿ ನೀ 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 ನೀನೇ ಹಾ
ಈಗ ನಾಳೆ ನೀವು Reaction ತಗೊಂಡಿಲ್ಲ ಅಂದ್ರೆ ನೀವು ಹೇಳ್ತೀರಿ, ನೀವು ನಿಮ್ದು ಪ್ರತಿಕ್ರಿಯೆ ತಗೊಂಡಿಲ್ಲ ಅಂತ ಕೇಳೇ ಕೇಳ್ತೀರಿ.
ನನ್ನ ಪ್ರತಿ ಅಯ್ಯೋ, ನೀ ನೀವು ಸ್ವಲ್ಪ ಹೇಳ್ತೀನಿ ಕೇಳಿ ಇಲ್ಲಿ. ನೀವೇನ್ ಗೊತ್ತಾ, ಮಾಡೋದನ್ನ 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 ಬಿಟ್ಬಿಟ್ಟು ಉಳಿದದೆಲ್ಲ ಮಾಡ್ತೀರಿ, ಮಾಡೋದನ್ನ ಬಿಟ್ಬಿಟ್ಟು ಉಳಿದದನ್ನೆಲ್ಲ ಕೇಳ್ತೀರಿ.
ತೆಗೆದು ಬಿಡ್ತೀವಿ ತಡ್ರಿ ಸರ್.
ಸರ್, ಈಗ ನಾವು ಕೇಳಿರೋ ಮೂರು ವಿಷಯ ಗಂಭೀರವಾದ ವಿಷಯ.
ಏ ಬೋರ್ವೆಲ್ ಮಾಯಾ, ಇಡಿ ಅವ್ರು ಬಂದಿದ್ರು ಆರ್ ಆರ್ ನಗರಕ್ಕೆ, ತೋರಿಸಿ ಎಲ್ಲೋಯ್ತು ಬೋರ್ವೆಲ್ ಅಂತ.
ಹ್ಮ್
ನಾನು ಕಂಪ್ಲೇಂಟ್ ಕೊಡ್ಲಿಲ್ಲ, BJP N R Ramesh complaint ಕೊಟ್ಟಿದ್ದಿದ್ದು
ಹ್ಮ್
ಕಾಂಗ್ರೆಸ್ ಸರ್ಕಾರದ ಸಮಯದಲ್ಲ, BJP ಸರ್ಕಾರದ ಸಮಯದಲ್ಲಿ. ಎನ್ ಆರ್ ರಮೇಶ್ ಯಾರು?
BJP.
BJP ಯ ಜಿಲ್ಲಾಧ್ಯಕ್ಷರು. ಕಂಪ್ಲೇಂಟ್ ಕೊಟ್ಟಿದ್ರು. ಇಡಿ ಬಂದು ಬೋರ್ವೆಲ್ ಹುಡುಕ್ತಾ ಇದ್ರು. ರಾತ್ರೋರಾತ್ರಿ ಬೋರ್ವೆಲ್ಗಳು ಕೊರಿಯಕ್ಕೆ ಶುರು ಮಾಡಿದ್ರು. ಅದನ್ನ ಯಾಕೆ ತೋರ್ಸಲ್ಲ ನೀವು?
ಸರ್, ನಮಗೆ ಏನು ಮಾಹಿತಿ ಬರುತ್ತೆ ಎಲ್ಲಾನು
ಮಾಹಿತಿ ಎಲ್ಲ ಬರುತ್ತೆ, ನನಗಿನ್ನ ಜಾಸ್ತಿ ನಿಮಗೆ ಬರೋದು. ನೀವು ಅವನ ಮೇಲೆ ಪ್ರೀತಿ ಜಾಸ್ತಿ,
ಏನೂ ಇಲ್ಲ ಸರ್ ನಮಗೆ.
ನನ್ನ ಮೇಲೆ ಪ್ರೀತಿ ಕಮ್ಮಿ ನಿಮಗೆ.